ಮಲ್ಲಯ್ಯ ಮುತ್ಯ, ನನ್ ಗಂಡಗ ಚಲೋ ಒಳ್ಳೆ ಬುದ್ಧಿ ಕೊಡಪ್ಪ. ನಾನ್ ನಿನ್ ದರ್ಶನಕ್ ಬರಾಕತ್ರ ಒಟ್ಟ ಬ್ಯಾಡತನ, ಅವನಿಗೆ ಒಳ್ಳೆ ಬುದ್ಧಿ ಹಾಕಿ ಅವನು ನಿನ್ ದರ್ಶನಕ್ ಬರಂಗ್ ಮಾಡಪ್ಪ ಮಲ್ಲಯ್ಯ. ನಮಸ್ಕಾರ ರೀ.
ಹಾ, ನಮಸ್ಕಾರ ತಾಯಿ.
ಆರಾಮ್ರಿ ಮುತ್ಯಾರ?
ಆರಾಮಿದೀವಿ. ಯಾಕವಾ ತಾಯಿ, ಇತ್ತಿತ್ಲಾಗಿ ನಮ್ಮ ಗುಡಿಕಿಂದ ಬಂದಿಲ್ಲ, ಆದ್ರೆ ಬರ್ತಿ, ಗೊತ್ತಾಗಿ ಬರ್ತಿ, ಯಾಕ?
ಏನ್ ಇಲ್ರಿ ಅಪ್ಪ, ನಮ್ಮ ಮನಿ ಪರಿಸ್ಥಿತಿ ನಿಮಗ್ ಗೊತ್ತೈತಲ್ರಿ. ನಮ್ಮ ಮನೆಯವ್ರ ಒಟ್ಟ ಮಲ್ಲಯ್ಯ ಮುತ್ಯಾಗಂದ್ರ ಹೋಗ್ಬೇಡ ಅಂತ ಹೇಳ್ತಾರ್ರಿ. ಅದಕ್ಕೆ ಏನ್ ಮಾಡುದ್ರಿ? ನನ್ ಗಂಡ ಮನ್ಯಾಗ ಇರ್ಲಾರ್ದಾಗ ಬಂದ್ ಹೋಗ್ತೀನ್ರಿ ನಾ. ನನ್ ಗಂಡ ಇದ್ನಂದ್ರ ಕಳ್ಸಂಗಿಲ್ರಿ ದೇವ್ರಿಗೆ, ಅದಕ್ಕಾಗಿ ಬಂದಿಲ್ರಿ.
ಹೌದ್ ತಾಯಿ, ಈಗಿನ ಗಂಡ್ಮಕ್ಳು ಹಂಗ, ತಾವು ನಡ್ಕೊಳಂಗಿಲ್ಲ, ನಡ್ಕೊಳ್ಳೋರಿಗೆ ನಡಿಗೊಡಂಗಿಲ್ಲ. ಈಗಿನ ಜಗತ್ತಿನ ನಿಯಮನ ತಪ್ಪಿಟ್ಟೈತಿ.
ಹೌದ್ರಿ ಮುತ್ಯ, ನೀವ್ ಹೇಳೋದ್ ಬರಾಬರಿ ಐತ್ರಿ. ಈ ಎಲ್ಲಾ ಗಂಡ್ ಮಕ್ಳಿಗೆ ಬುದ್ಧಿರ ಯಾವಾಗ ಬರ್ತೈತಿ ಏನೋ ರೀ.
ಹೌದ್ ತಾಯಿ, ನೀ ಒಟ್ಟ ಅಂಜಕ್ ಹೋಗ್ಬೇಡ. ನಮ್ಮ ಹವಾ ಮಲ್ಲಿನಾಥ್ ಮುತ್ತೆ ಅದಾನಲ್ಲಿ. ಏನು ಅವ ಹವಾ ಮಲ್ಲಿನಾಥ್ ಮುತ್ತೆ, ಅವ ಹವಾದಾಗ ಬಂದು ಯಾರ್ಯಾರು ಒಟ್ಟ ಹೋಗ್ಕಂದ್ರ ಏನು ಮಾಡ್ತಾನ ಗೊತ್ತಿಲ್ಲ, ಒಟ್ಟು ನನ್ನ ಮನಸ್ತಾನ, ನಿನ್ನ ಗಂಡನ ಒಂದ್ ದಿವ್ಸ ಮನಸ್ತಾನ. ನೀ ಒಟ್ಟ ಅಂಜಕ್ ಹೋಗ್ಬೇಡ.
ಹೌದ್ರಿ ಮುತ್ಯ, ನಿಮ್ ಬಾಯಿ ಹರ್ಕಿಲೆ ನನ್ ಗಂಡ ಮಲ್ಲೈ ಮುತ್ಯಾಗ ಬಂದ್ ನಡ್ಕೊಳ್ಳೋವಂಗ ಆಗ್ಲ್ರಿ, ಅಷ್ಟ ಆದ್ರ ಸಾಕ್ರಿ.
ತಂಗಿ, ನೀ ಅಂಜಬೇಡ, ಮಲ್ಲಯ್ಯ ಮುತ್ತೆ ಅದಾನ, ಅವ್ನ್ ಬಿಡ್ಕೋ. ನಿನ್ನ ಗಂಡ ಒಂದು ವಾರನ್ಯಾಗ ಬಂದು ಮಲ್ಲಯ್ಯ ಮುತ್ಯಾಗ ನಮಸ್ಕಾರ ಮಾಡ್ಲಿಕ್ಕಂದ್ರ ಈ ಜಾಗದಾಗ ಇರೋದನ್ನ ಬಿಟ್ಟು ಹೋಗ್ಬಿಡ್ತಾನ. ಹೋಗ್.
ನಿಮ್ಮ ಆಶೀರ್ವಾದ ಇರ್ಲ್ರಿ, ಹೋಗಿ ಬರ್ತೀನ್ರಿ.
ಆಯ್ತು, ಹೋಗ್ಬಾರ. ಯಪ್ಪ ಮಲ್ಲಯ್ಯ ಮುತ್ಯ, ಎಂತಿಂತವನ್ನ ಮನಸ್ತಿ, ಆ ಹುಡುಗಿ ಗಂಡನ ಒಬ್ಬನ ಮನಸ್ಸು ಮನಸ್ಸು ಕೇಸಂದ ಈ ಮಲ್ಲಯ್ಯ ಮುತ್ಯಾಗ ಬರಾಗ ಮಾಡಪ್ಪ.
ಸಾಕ್ ಸಾಕಾಗೈತೆ ಅವ್ನ ಕಾಲಾಗ. ದೇವ್ರಿಗೆ ಹೋಗ್ತೀನಂದ್ರ ಏನಕ್ಕತ್ ಯಾರಿಗ್ ಗೊತ್ತ. ಮಲ್ಲೈಗ್ ಹೋದ್ರ ಇವ್ನಿಗೆ ನನ್ನ ಹೋಗಾಕ್ ಬಿಡಂಗಿಲ್ಲ, ತಾನು ಹೋಗಂಗಿಲ್ಲ. ಚಲೋ ಕೊಟ್ಟು ಕೂತ್ ನಾ ಮನ್ ಇಂತ ಮನಿಗೆ ಬರ್ತೀನಂದ ನಾ ಬಂದಂದ್ರ ಸುಮ್ಮ ಒಂದ್ 15 ದಿನ ಆ ಕಡೆ ಹಂಪರ್ಕೊಂಡ್ ಹೋಗ್ತೀನಿ.
ನಮ್ ತಂಗಿ ಒಬ್ಬಾಕಿ ಏನ್ ಮಾಡತ್ತಾಳು? ತಂಗಿ ಶರವ, ತಂಗಿ ಶರವ,
ಯಾರು?
ಏನ್ ಮಾಡಾಕತ್ತೀವ?
ಹಾ ಅಣ್ಣ, ಈಗ ಬಂದಿ?
ಈಗ ಬನ್ನಿವ.
ಹಾ ಬಾ ಅಣ್ಣ. ಗಪ್ಪ, ನಾ ನೀರ್ ತಗೊಂಬರ್ತೀನಿ ಗಪ್ಪ.
ಬ್ಯಾಡಲ್ವ, ನಾ ನೀರ ಪರ ಎಲ್ಲ ಕುಡ್ದು ಬಂದನ್ ಬಾನಿ.
ಬಾ ಅಣ್ಣ, ಒಳಗ್ ಬಾ.
ನೀರೇನ್ ಬ್ಯಾಡ ತಂಗಿ, ಕನ್ಯಾಗ ಕುಡ್ದ ಬಂದ್ರು. ನಿನ್ ಗಂಡ ಇಲ್ದಾನ ಬಾ.
ಏನ್ ಹೇಳುದ ಅವನಿಗೆ, ಇಲ್ಲೇ ಇಲ್ಲ ಹಿಂದ್ ಹೊಲ್ದಾಗ ಕೆಲಸ ಐತೆ ಅಂತ ಹೇಳಿ ಹೋಗ್ಯಾನ ನಾ ಹಿಂದ್ ಹೊಲ್ದಾಗ ಹೋಗ್ಯಾನ ಅಲ್ಲಿ.
ತಂಗಿ, ನಿನ್ ಗಂಡಗ್ ಹೋಗಿ ಭೇಟಿಯಾಗಿ ಬರ್ತಾನ. ಬರೋದ್ರಾಗ ಎಲ್ಲ ಚೀಲ ಪೀಲ ತುಂಬ್ಕೊಂಡ್ ರೆಡಿ ಒಳಗಿರ. ಊರಾಗ ಅಮಾವಾಸ್ಯದ ಜಾತ್ರೆ ಐತೆ, ಹೋಗಿ ಬಿಡುನತ್.
ಏನ್ ಕಳಿಸ್ತಾನ ಅವ?
ಹೆಂಗ್ ಕಳ್ಸ ಅಲ್ಲಿ ನೋಡ್ತೀನಲ್ಲ.
ಹೊತ್ತು ಹೊಂಟು ಹೊತ್ತು ಮುನಿದ್ರೆ ಬರೇ ಮಲ್ಲೈ ಮುತ್ಯ ಮಲ್ಲೈ ಮುತ್ಯ ಮಲ್ಲೈ ಮುತ್ಯ ಮಲ್ಲೈ ಮುತ್ಯ. ಆ ಕಡೆ ಈ ಕಡೆ ಬರ್ತಾಳ ಬುಬ್ನಿ, ಮಲ್ಲೈಗೆ ಹೊಕ್ಕನತ್ತಾಳ. ಇಲ್ಲಿ ಹೊಲ್ದಾಗ ಮೆಣಸಿ ಗಿಡ ಹಾಕೈತಿ, ಮೆಣಸಿ ಗಿಡದಾಗ ಕಸ ತೆಗಿಯೋರ್ ದಿಕ್ಕಿಲ್ಲ, ಮೆಣಸಿ ಗಿಡದಕ್ಕಿಂತ ಕಸನೇ ಹೆಚ್ಚಾಗೈತಿ. ಇದನ್ನೆಲ್ಲ ಬಿಟ್ಟಾಳ, ನಾ ಮಲ್ಲೈ ಮುತ್ಯಾಗ ಹೊಕ್ಕನ್ರಿ ಅತ್ತಾಳ. ಕೂತ್ ಮಾಡಿದ್ರ ಆಕತ್ರಿ. ನಾವು ರೈತರ ದುಡ್ದಾಗ ಬಂತು ತಾನು ಸಿಗ್ತತಿ. ದುಡಿಲಾರ್ದ ಬರೇ ಅವಾಕ್ ಸೋ ಅವ್ವಾಕ್ ಬಾ ಸೋವಾಕನ್ಗತೆ ಮಾಡಿದ್ರೆ ಯಾರು ಕೊಡ್ಬೇಕು ನಮಗೆ? ನಾವು ಸುಮ್ಮನೆ ಮತ್ತೆ ಏನ್ ದೇವ್ರನ್ನ ಬಂದು ದುಡಿತಾನ ಇಲ್ಲಿ?
ಏ ಲಕ್ಷ್ಮಣ, ಏನ್ ಮಾಡಾಯ್ತಿವ?
ಅಣ್ಣ ಅವನು ಬರ್ರಿ.
ಏನ್ ಕಸ ಕಿತ್ತಾಯ್ತಿಪ್ಪ?
ಹ್ಞೂ ಕಸ ತೆಗಿಲಾತೀನಿ ನೋಡ್ರಿ, ಮೆಣಸಿ ಗಿಡ ಹಚ್ಚು.
ಮತ್ತ್ ಸಣ್ಣ ಇದ್ದ ತಕೋಬೇಕಲ್ಲ ಕಸ ಅದನ್ನ.
ಸಣ್ಣ ತೆಗಿತೀವಿ. ಮತ್ ನಿಮ್ ತಂಗಿ ಎಲ್ಲಿ ಇರ್ತಾಳ ಇಲ್ಲಿ? ಆ ಮುತ್ಯ ಈ ಮುತ್ಯ ಅಂತ ತಿರ್ಗಲಾಕ ಹೋಗ್ಕಳು ನೋಡ್ರಿ. ಆ ಮೆಣಸಿ ಗಿಡಕ್ಕೆ ಕಸನ ಎತ್ತರ ಆಗೈತೆ ಅವನು.
ನಿಮ್ದು ಏನ್ ಹೇಳುದು, ಜೈಂಟ್ ಹಾಕಿಸಿಂದ ಎಲ್ಲ ಇಬ್ರು ಒಂದ್ ಹಾಕಿಸಿದ ಕಸ ಪಸ ತಕೊಂಡು ಕಸದ ಕಿತ್ತಮ್ಮ
ಒಂದಾಗಿ ಕಸ ತೆಗಿಲಾಕ ಬಾ ಅಂತ ಹೇಳಿನಿ. ಒಂದ್ ಬಕೆಟ್ ನೀರ್ ತಂದ್ ಕಿಸಿಂದ ಅಲ್ಲೇ ಇಲ್ಲೇ ಗಿಡಕ್ಕೆ ಹಾಕಿ ತಗೊಂಡ್ ಹೋಗ್ಯಾಳ ಈಗ.
ಹೇಳಕ್ ಬರ್ತೈತಲ್ಲ ಬಾ ಆಕಿಗೆ ನಿನಗ್ ಕೂಡೆ.
ಹಾ ನಡ್ರಿ ನಡ್ರಿ.
ನಿಮ್ದು ಇದ ನಡ್ದೈತಿ ಬಾಳ. ಬಾ.
ಏನಾತ್ರಿ ಎದ ಹಿಂಗ್ ಬಂದ್ರಿ? ಮತ್ತೇನ್ರಿ ಹಿಂಗ್ ಬಂದಿದ್ರಿ?
ಈ ಕೆಲಸ ಇತ್ತಲ್ಲ ಬಾರಪ್ಪ.
ಹಾ ಹಾ ಮತ್ತೇನ್ ತೆಗದ್ರಿ ಕೆಲ್ಸ?
ಬಂದರೆ ಬಾ ಮನಿ ಮುಂದೆ ಹೇಳ್ತಾನ.
ನೋಡಿ ಇದೆಲ್ಲ ಕಸ ಇದನ್ನ ತೆಗೆದು ಒಂದಿಟ್ಟು ಮೂರದಾರ ತೆಗಿಬೇಕಲ್ಲ, ಇಂಥದ್ ಕಿತ್ತಂಗಿಲ್ಲ ಆಕಿಗೆ.
ಬರ್ತೈತಿ ಬಾರು, ನೀ ಕಸ ತೆಗದ್ ನನಗ.
ಹಾ ಆಕಿದು ಗೊತ್ತೈತಿ ನಮ್ಮ, ಮತ್ತ ನಂದು ಗೊತ್ತಾ ಇರ್ಬೇಕಲ್ಲ.
ಹಿಂಗ್ ಕಸ ತೆಗದ್ರಿ ಇದ್ಯಾಕ ಕಸ ಉಳಿತೈತಿ ನಿಮ್ ದಿನ.
ಆಕಿಗೆ ಹೇಳ್ಬೇಕ, ಕರ್ರಿ. ಹ್ಞೂ
ಅದನ್ನೆಲ್ಲಾ ಬಿಡ.
ಹಾ
ಊರಾಗ ದೊಡ್ಡ ಜಾತ್ರೆ ಐತಿ ನಮ್ದು ಅರ್ಕೆರ್ಯಾಗ.
ಅರ್ಕೆರ್ಯಾಗ ದೊಡ್ಡ ಜಾತ್ರೆ ವರ್ಷಕ್ಕೊಂದ್ಸಲ ಇರುವ ಅವು ಹತ್ರ ತೊಗೊಂಡ್ ಏನ್ ಮಾಡ್ಲಿ?
ಕರಿಲಾಕ ಬಂದ್ ಒಂದ್ 4 ದಿನ ಕಳಿಸ್ಕೊಡ್ಲಾ?
ಏನ ಈಗ ಆಕಿನ ಕರ್ಕೊಂಡು ಹೋಗಿ ಏನೀಗ?
ಮತ್ ಕರ್ಕೊಂಡ್ ಹೋಕುನು.
ಏನು ಮರ ನಾಚಿಕೆರೆ ಬರ್ತೈತಿಲ್ಲ, 3 ದಿನಕ್ಕೊಮ್ಮೆ ಬರೀ ಹಬ್ಬನ ಇರ್ತೈತಿ, ಜಾತ್ರೆನ ಇರ್ತೈತಿ, ದೇವ್ರತ್ತ ಬ ಸಾಯ್ತಿರ್ಲ ಮರ. ಬರೇ
ನಿನ್ ಸಂಸಾರ ಯಾವತ್ತು ಇರುವ ಇವು 4 ದಿನ ಕಳ್ಸುದು ಕರೀದು ನಡೀದಿಲ್ಲ ಅದ.
ಪ್ರಪಂಚದಾಗ ಸಂಸಾರ ಮಾಡಿದವನ ಸ್ವಾರ್ಥಕತ್ ಹೇಳ್ಯಾರ.
ಇರ್ಲಿ ಬಿಡು, ಒಂದ್ 4 ದಿನ ಕಳ್ಸ. ದೊಡ್ಡ ಜಾತ್ರೆ ಐತಿ ನಮ್ದು, ಅಮಾವಾಸ್ಯೆ ಜಾತ್ರೆ.
ಏ ಕಳ್ಸುದಿಲ್ಲ ಕಳ್ಸುದಿಲ್ಲ, ಆಕೇನ್ ಹೋದ್ರ ಆಕೇನ್ ಬರು ಮಗಳಲ್ಲ ಏನಲ್ಲ.
ಏನ
ನೀವು ಆ ಕಡೆ ಹೋದ್ರ ಅಂದ್ರ ಹೋಗಿ ಕುಂಡಿ ಬಟ್ಟೆ ಹಾಕೊಂಡ್ ಕೂತ್ ಬಿಡ್ತೀರಿ.
ಈ ಲಕ್ಷ್ಮಣ, ನಾ ಹೇಳುತ್ತ ಕೇಳು, ನಾ ಹೆಂಗ್ ಕರ್ಕೊಂಡ್ ಹೋಗಿರ್ತ ನಂಗೆ ತಂದ್ ಬಿಡ್ತಾನು ಕಳ್ಸಿಗ.
ನಿನ್ ಮ್ಯಾಲ ವಿಶ್ವಾಸ ಇಲ್ಲಪ್ಪ. ಹೋದ ವರ್ಷ ಕರ್ಕೊಂಡು ಹೋದಾಗ ಮತ್ತ ವಿಶ್ವಾಸ ಇಲ್ಲಕ್ಕೆ ಇಲ್ಯಾಕ್ ಬಂದಿ?
ನಿನ್ನ ಮ್ಯಾಗ ನಮ್ದು ವಿಶ್ವಾಸ ಇದ್ದಂಗ ಆಗೈತು. ನೀವು ಜಗಳಾಡೋದ್ ನೋಡಿ ನನಗೆ ವಿಶ್ವಾಸ ಇದ್ದಂಗ ಆಗೈತಿ ಈಗ.
ನಾವು ಜಗಳಾಡಂಗಿಲ್ಲ. ನಾ ಏನ್ ಹೇಳ್ತೀನಿ ಆಕಿಗೆ, ಹರೆಗಳನ ನಾವ್ ಮಾಡೋದಾಗದೇನ ಅದನ್ನ ಮಾಡ್ಬೇಕ. ಇಲ್ಲಪ್ಪ ನಾಲ್ಕು ಕೇಳ್ತಾಳ, ಇಟ್ಟು ಹೊರಿಗಟ್ಲೆ ಕಟ್ಟಿಗೆ ಒತ್ತಿ ಕಸಿಂದ ನೀರ್ ಕಾಸ್ತಾಳ, ಕಳ ಕಳ ಕುದಿಸ್ತಾಳ, ಅವತ್ರನ್ನ ಬರಬರ ಸುರುಕೋತಾಳ.
ನೀನು
ಮಲ್ಲೈ ಮುತ್ತೆ ಮಲ್ಲೈ ಮುತ್ತೆ ಮಲ್ಲೈ ಮುತ್ಯಾಗ ಬಂದ್ ಕಸ ತೆಗಿ ಅಂತ ಹೇಳಿ ನೋಡುನು.
ದೇವ್ರೈತಿ, ಅದು ಹೋಗುದು ಬರುದು ನಡೀದ ದೇವ್ರಿಗೆ.
ಏ ಮರ ನೀನು ಅವನಾಯ್ತಿಲ್ವ ಮರ, ಮತ್ ನಿಮ್ ತಂಗಿ ಅದಲ್ಲ, ನೀನು ದೇವ್ರನ.
ನೀನು ಹೋಗುದ್ ಬಾ.
ನಾವ
ಏ ನೀನು ದೇವ್ರನ್ನು, ದೇವ್ರ ನಿನಗೆಲ್ಲಾ ತರ ಚಲೋ ಇಡ್ತಾನ.
ಎಲ್ಲಾ ದೇವ್ರ ತಿರ್ಗಾಡಿ ಬಿಟ್ಟನಲ್ಲ. ಊರು ಅದೇನೋ ಅಂತಾರಲ್ಲ, ಊರು ಸುತ್ತಾಕಿ ಹನುಮಪ್ಪ ಹೊರಗತ್ತ. ಈ ಜಗತ್ನಾಗ ಎಷ್ಟ್ ದೇವ್ರ ಅದಾವ ಎಲ್ಲಾರು ತಿರ್ಗಾಡಿ ಬಿಟ್ಟನ. ಯಾವ ದೇವ್ರು ನನಗೇನು ಕೊಟ್ಟಿಲ್ಲ. ಅದಕ್ಕ ನಾ ಎಲ್ಲಾ ದೇವ್ರು ನಡ್ಕೊಂಡ್ರ ನಾ ಒಟ್ಟ ದೇವ್ರ ಮೇಲೆ ನಂಬಿಕೆನ ಹೋಗ್ಬಿಟ್ಟೈತಿ ನಂದು.
ಮಲ್ಲೈ ಮತ್ತ ನಡ್ಕೊಂಡ್ ನೋಡಿ ಕೊಡ್ತಾನ ನೋಡಾಕತ್ತೈತ. ದೇವ್ರ ಮೇಲೆ ನಂಬಿಕೆ ಹೋಗೈತಿ, ಮತ್ ಮನುಷ್ಯರ ಮೇಲೆ ಹೋಗೈತತ್ತಿ ನೀ.
ಮತ್ತ ಅದಕ್ಕ ಹೋಗೈತಿ. ನಾವು ನಮ್ಮ ಮನ್ಯಾಗ ನಾವು ಗಂಡ ಹೆಂಡತಿ ಮಾಡ್ಕೊಂತಿದ್ವಿ. ನಿಮ್ದು ಏನಪ್ಪಾ ಮತ್ತೆ ಅಳಿಗಾಡ್ಸ್ಕೊತ ಬರ್ತೀರಿ ನಡ್ಬಾರ್ಕ.
ಏ ಒಟ್ 8 ದಿನ ಕಳ್ಸು, ನಾ ಹೆಂಗ್ ಓದಿರ್ತ ನಂಗೆ ತಂದ್ ಬಿಡ್ತಾನ.
ಏ ಎಂಟು ದಿನ ಆಗೋದು ಕರಿ ಆಕಿನ, ಆಕಿನ ಕರಿ, ಆಕಿ ಏನ್ ಹೇಳ್ತಾಳ ಕೇಳ ಕರಿ.
ಮುಂದಿನ ಒಟ್ಟ ಮಾತಾಡ್ಬೇಡ. ತಂಗಿ ಶರವ
ಹಾ ಆಕಿ ಈಗ ಒಗದಿ ಈ ಭೇಟಿಯಾಗೆ ಬಂದಿರ್ಬೇಕಲ್ಲ ಅಲ್ಲಿ.
ಭೇಟಿಯಾಗಿ ಹೇಳೇ ಬಂದನು.
ಹಾ ಆಕಿ ಇಟ್ಟು ಅಡಗಲ್ ಮಾಡ್ಕೊಂಡ್ ನಿಂತಿರ್ತಾಳ ಕಣ್ಣ. ಊರಿಗೆ ಹೋಗುದಂದ್ರ ತವ್ರ ಮನಿ ಅಂದ್ರ ಆಕಿ ಬರ್ತಾಳಲ್ಲ ಕರಿನಿ.
ಎಲ್ಲಾರಿಗೂ ಆಸೆ ಇರು.
ಆಕಿ ಒಳ್ಳೆ ಒಳ್ಳೆ ಹುರುಪಾಕಿ ಕೂತಿರ್ತಾಳ ಕರಿ.
ತಂಗಿ ತಂಗಿ ಶರವ
ಹಾ ಶಾರು ಬಾ ಪಾರು.
ಬಾ ತಂಗಿ.
ಹಾ ಬಂದನೀಗ ತಯಾರಾಗಿಲ್ಲ, ಬಾ ಇಟ್ಟು ಅಡಗಲ್ ಮಾಡಿ ನಕ್ಕೋತ ಬಂದೇನ. ಏ ನಿನಗೆ ನಾಚಿಕೆರೆ ಬರ್ತೈತಿಲ್ಲ, ಅಲ್ಲಿ ಹಿಂದೆ ಕಸ ಬಿದ್ದೈತಿ, ಹೋಗ್ಬೇಕು ಮಾಡ್ಬೇಕು ಅನ್ನೋದಿಲ್ಲ. ನಿಮ್ಮ ಅಣ್ಣ ಕರಿಲಾಕ ಬಂದಂದ್ರ ಹೊಂಟ ಬಿಡುದು ಹಂಗ, ಹುಯ್ ಅಂತೇಳಿ ಏಳೂರ್ಕಾಕಿ ಎಬ್ಬಸ್ಕೊಂಡ್ ಹೊಂಟ ಬಿಡುದು ನೋಡ ಹಂಗ.
ಏ ಬಿಡು, ಕಸ ಕಡ್ಡಿ ಇರು ದಿನ ಸಂಸಾರ ಇದ್ದು ಸಾಯ್ತಕ ಬಿಡುದಿಲ್ಲ ಇವ. ಒಂದ್ 4 ದಿನ ಕರ್ಕೊಂಡ್ ಹೋಗ್ಕೊಂಡು ಮತ್ತ್ ತಂದ್ ಬಿಡ್ತಾನತ್ ನಿಮ್ ಸಂಸಾರಕ್ಕೆ ನಿಮ್ಮನ್ನ.
ಕಳ್ಸುದಿಲ್ಲ ಕಳ್ಸುದಿಲ್ಲ.
ನೋಡಣ್ಣ, ನೀ ಇದ್ದಾಗ ಹಿಂಗ್ ಜಗಳ ಮಾಡ್ತಾನೆ, ಇಲ್ಲಾರ್ದಾಗ ಎಷ್ಟ್ ಜಗಳ ಮಾಡ್ಬೇಡಣ್ಣ. ದಿನಾ ಹೊತ್ತಂಟ್ರ ಇದಾಗ್ಯದಪ್ಪ, 15 ದಿನ ಆಯ್ತು ನನಗ್ ಜಗಳ ಮಾಡಿ ಸಾಕಾಗ್ಯದ, ನಾ ಕರ್ಕೊಂಡ್ ಹೋಗ್ ನನಗ್ ಬರ್ತೀನಿ.
ಹಾ ದಿನ ಹೊತ್ತೊಂಡ್ರೆ ನಿನ್ ಜೋಡಿ ಜಗಳ ಮಾಡಕ್ ನೀ ನಾ ಹೇಳಿದ ಕೆಲಸ ಮಾಡಿದ್ರ ನಾ ಯಾಕೆ ನಿನ್ ಜೋಡಿ ಜಗಳ ಮಾಡ್ಲಿ?
ಟೈಮ್ ಟು ಟೈಮ್ ಅಡ್ಗೆ ಮಾಡ್ಬೇಕು, ಟೈಮ್ ಟೈಮ್ ಜಳಕ ಮಾಡ್ಬೇಕು, ಟೈಮ್ ಟೈಮ್ ನೀರ್ ತರಬೇಕು, ಎಲ್ಲಾ ಬಿಡ್ತಿ. ನಾಲ್ಕಕ್ಕೆ ಇಟ್ಟು ನೀವು ಹೊರಗಟ್ಲೆ ನೀರ್ ಕಟ್ಟಿಗೆ ಸುಟ್ಟು ಜಳಕ ಮಾಡಿ ದೇವ್ರಿಗೆ ಹೋಗ್ಲಾಕ ನಿಂದಿರ್ತಿ. ದೇವ್ರ ಏನ್ ಬರ್ತಾನನ್ನತಿ ಇದು ಒಂದ ವಾತ್ ನನಗ. ಅದಕ್ಕೆ ನಾ ಕಳ್ಸುದ್ರ ಮೋ, ನೀ ಹೆಂಗ ಬಂದಿ ಹಂಗ ಹೋಗ್ಬಿಡು.
ಏ ಬಿಡು, ಅದನ್ನೆಲ್ಲ ನಿಮ್ ದಿನ ಜಗಳ ಆಡುದು, ಜಗಳ ಕೇಳಾಕ ಬಂದ್ನು ನಾ, ಕರ್ಕೊಂಡ್ ಹೋಗಾಕ ಬಂದನ.
ಗಪ್ ಗಪ್. ಈಗ ನಮ್ಮ ತಂಗಿ ನಿನ್ನ ಕೊಟ್ಟಿವ್ ನಾವೇನಾರೇ, ನಮ್ಮ ತಂಗಿ ಏನ್ರಿ ನಿನಗೆ ಒಂದಿನಾರೇ ಯಾವ್ದ್ರ ತೊಂದ್ರೆ ಮಾಡ್ಯಾಳನ?
ಎಲ್ಲಾರ್ಗಿ ತಪ್ಪುದ ತಮ್ಮ, ತಪ್ಪುದ ತಾಕುದ ನಡೀದ ಅದು.
ಹಾ, ಏನ್ ತಪ್ಪುದು ತಾಕುದು ನಿನಗ್ ತಿಳಿದಟ್ಟು ನೀನೇ ಮಾತಾಡ್ತಿ.
ನೀ ಬೇಕಾದಂತ ಸಂಸಾರ ಐತಿ ಅಂದ್ರ ಜಗಳ ಎಲ್ಲಾ ಇರ್ತೈತಿ.
ಬಿಡುವಪ್ಪ ಬಿಡ. ಏನ?
ಬಾ ತಂಗಿ, ಹೋಗುನ್ ಬಾ ನಾವ.
ಹಾ ಹೋಗನಿ, ಹೆಂಗ್ ಹೋಕ್ಕಿ ಹೋಗನಿ, ನಿನ್ನ ಜುಪ್ರಿ ಹಿಡಿದು ಹೊಡಿತೀನಿ ಮತ್ತ.
ಏ ಬಾಯ್ ಮಾತ್ ಹೇಳ್ತನು ಕಳಿಸು, ತಂದು ಬಿಡ್ತನು.
ಹಾ, ಏನ್ ಬಡಿತೇನ್ ನೀನು?
ಹೊಡಿದು ಹೊಡಿದು ಅದು ಬೇಡ.
ಅಲ್ಲ ಮತ್ ಹೆಂಗೋ ಹೆಂಗ್ ಮಾತಾಡ್ತಿ?
ಈಗ ಈಗ ತಾನ ಕೂಡಿರ್ತೇವೆ ಒಂದ್ ಬಳಕ ಜಗಳ ನಮಗೂ ಆದ್ರ ಬರ್ದು ನಿಮ್ಗೂ ಆದ್ರ ಬರ್ದು. ಈಗ ನಾ ಕರ್ಕೊಂಡ್ ಹೋಗ್ತೀನಿ 4 ದಿನ.
ನೋಡ್ಮೋ, 4 ದಿನ ಅಂದ 8 ದಿನ ನೀವು ಹೊಕ್ಕಿರಿ, ನನ್ಗೆ ಗೊತ್ತೈತಿ. ಜಾತ್ರೆ ಅಂದೈತಿ,
ಜಾತ್ರೆ ನಾಳೆಗೆ ಐತೆ.
ನಾಳೆ ಹೊತ್ತೊಂಡ್ರ ಜಾತ್ರೆ ಐತಿಲ್ಲ
ಹಾ, ಅದಕ್ಕ ನೀ ಆಗಾವ್ ಕಳ್ಸುದ್ರ ಅಂತೇಳಿ ನಾಳೆಗೆ ಐತಿ ಅಂತೇಳಿ ಕರ್ಕೊಂಡ್ ಹೋಗಾಕ್ ಬಂದನ.
ನೋಡ್ಮೋ, ನಾಳೆ ಜಾತ್ರೆ ಕಳ್ಸಾತನ ಏನ? ನಾಳೆ ಇವತ್ತು ಕರ್ಕೊಂಡು ಹೋಕ್ಕಿ ಒಂದ್ ವಸ್ತಿ ಆಕತಿ. ನಾಳೆ ಚಂತನ ಜಾತ್ರೆ ಮಾಡ್ರಿ, ವಸ್ತಿ ಮಾಡ್ರಿ, ಮುಂಜಾನೆ 6 ಬಸ್ಸಿಗೆ ಅರಕೇರಿದಿಂದ ಕುಂಡಿಸಿ ನಾನು ಊರಿಗೆ ತಂದು ಬಿಡ್ಬೇಕು.
2 ದಿನದಾಗ ಕಳ್ಸಿ ಬಿಡ್ತೀನಿ.
ಹಾ, ನೀ ಅಲ್ಲೇ ಬಸ್ಸಿಗೆ ಕೂತಾಳು, ಆ ಕಾಡು ಹೊಳೆ ನೀ ಕಾಡು ಹೊಳೆ, ನಾ ಇಲ್ಲಿ ಹೊಲ ಬಿಟ್ಟು ಬರುದಿಲ್ಲ ಮತ್ತ.
ಏನ 2 ದಿನದಾಗ ತಂದು ಕಳಿಸ್ತೀನಲ್ಲ.
ಹಾ, ಯಾ ದೇವ್ರ ಅನ್ನಲ್ಲ ಮಗನ. ಏನ ಸೀದಾ ಹೆಂಗ ಕರ್ಕೊಂಡು ಹೋಗಿಲ್ಲ, ಇದ ಗಿಡದ ಬಡ್ಡಾಗ ಹಿಂಗ ಮೋಟರ್ ಸೈಕಲ್ ತಗೊಂಡು ಹಿಂಗ ತಂದ್ ಬಿಟ್ಟು ಹೋಗ್ಬೇಕು.
ಆಯ್ತು ಆಯ್ತಲ್ಲ, ನಾ ಏನ್ ಸುಳ್ಳು ಹೇಳಿ ಕರ್ಕೊಂಡ್ ಹೋಗ್ತೀನಿ.
ಹಾ ಹೋಗ,
ಬಾ ತಂಗಿ.
ನಕ್ಕೋತ್ ಹೋಗಿ. ಈಗರೇ ದೇವ್ರ ಮಾಡಿ ಮಾಡಿ ಸಾಕೈತೆ. ಹೊಕ್ಕಳ ಹೆಂಗ ನೋಡು, ಬಡದ್ ಬೆಕ್ಕಿನ ಗತೆ. ಹಾ, ತವ್ರ ಮನಿ ಅಂದ್ರೆ ಇಟ್ಟು ಅಡಗ್ಲಕ್ಕಾರ ನೋಡ. ನನ್ನ ಹೆಂಡತಿ ದಿನ ದೇವ್ರ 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 ಅಂತೇಳಿ ದಿನ ಮಲ್ಲೈ ಮುತ್ಯಾಗ ನಸಕಿನ್ಯಾಗ ಹೋಗಿ ನಮಸ್ಕಾರ ಮಾಡಿ ಬರ್ತೀವಿ. ಇನ್ನು 2 ದಿನ ಹೆಂಗ್ ಮಾಡ್ತಿರ್ಬೇಕು ಈಕಿ? ಹಾ ಬರ್ಲಿ, 2 ದಿನದಾಗ ಮಲ್ಲೈ ಮುತ್ಯ ನೋಡುಲ್ಲ, ಆಕಿನ ತರಿಸ್ತಾನೋ ಇಲ್ಲೋ ನನಗೂ ಗೊತ್ತಾಗ್ಬೇಕಲ್ಲ, ದೇವ್ರ ಅನ್ನೋದು ಏನು ಅನ್ನೋದು ಗೊತ್ತಾಗ್ಬೇಕಲ್ಲ. ಹೋಗ. ಏ ಹೊಟ್ಟಿಗೆ ಕಾರ್ಬಾಳಿ ರೊಟ್ಟಿ ಮಾಡಿ ಇಟ್ಟಿಲ್ಲ, ಈಗ ಹೋಗು ಗೊತ್ತಿಲ್ಲ, ಮಾಡಿನ ಮಾಡಿನ ಅಲ್ಲ, ನೀನು ಕಣ್ಣು ಸೊನ್ನಿ ಬಾಯಿ ಸೊನ್ನಿ ಮಾಡಿ ಹೋಕ್ಯಾ? ಹೋಗ್ ಹೋಗ, ಇದ್ದದ್ದು ತಿಂದು ಬಕ್ಕೋತನ. 2 ದಿನದಾಗ ಬರ್ಲಿಕ್ಕ ನಿನ್ನ ಅರಕೇರಿಗೆ ಬಂದ ನಿನ್ನ ಅರ್ಕೊಂಡು ತಗೊಂಡು ಬರ್ತಾನ. ಹೋಗ್ ನೀ.